ನಮಸ್ಕಾರ ಸ್ನೇಹಿತರೆ, ಇಂದು ಯುನೆಸ್ಕೋದ ವಿಶ್ವ ಪಾರಂಪರಿಕ ತಾಣ ಅನ್ನೋ ಮತ್ತೊಂದು ವಿಶೇಷವಾದ ಟಾಪಿಕ್ ಬಗ್ಗೆ ಮಾತಾಡೋಣ. ವಿಶ್ವ ಪರಂಪರೆ ತಾಣಗಳು ಅಂದರೆ ವರ್ಲ್ಡ್ heritage ಸೈಟ್ಸ್ ಬಗ್ಗೆ ನಾವು ಕೇಳಿಯೇ ಇರ್ತೀವಿ. ಭಾರತದಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ ನಾವು ಬಹಳಷ್ಟು ವಿಶ್ವ ಪಾರಂಪರಿಕ ತಾಣಗಳನ್ನು ಕಾಣ್ಬೋದು. ಉದಾಹರಣೆಗೆ ಹಂಪಿ ಆಗಿರ್ಬೋದು, ಬಾದಾಮಿ, ಪಟ್ಟದಕಲ್ಲು, ಪಶ್ಚಿಮ ಘಟ್ಟಗಳು, ಹೀಗೆ ಹತ್ತು ಹಲವಾರು ತಾಣಗಳನ್ನು ಯುನೆಸ್ಕೋ ವರ್ಲ್ಡ್ heritage ಪಟ್ಟಿಗೆ ಸೇರಿಸಲಾಗಿದೆ. ಇಂಥ ಬೇರೆ ಬೇರೆ ವೈಶಿಷ್ಟ್ಯವಾದಂಥ ತಾಣಗಳನ್ನು ಯಾವ ರೀತಿ ಯುನೆಸ್ಕೋ ಪಟ್ಟಿಗೆ ಸೇರಿಸಲಾಗುತ್ತೆ, ಇದರ ಇತಿಹಾಸ ಯಾವ ರೀತಿ ಆರಂಭ ಆಯಿತು, ಹಾಗೆ ಇವುಗಳನ್ನು ಯಾವ ಆಧಾರದ ಮೇಲೆ ಅಥವಾ ಯಾವ ಮಾನದಂಡಗಳ ಮೇಲೆ ಯುನೆಸ್ಕೋ ಪಟ್ಟಿಗೆ ಸೇರಿಸಲಾಗುತ್ತದೆ ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ. UNESCO, United Nations Educational Scientific and Cultural Organisation, ಇದೊಂದು ವಿಶ್ವಸಂಸ್ಥೆಯ ಪ್ರಮುಖ ಅಂಗಸಂಸ್ಥೆ ಅಂತ ಹೇಳ್ಬೋದು. ವಿಶ್ವದ ಎಲ್ಲೆಡೆ ಅತ್ಯಂತ ಹೆಚ್ಚಿನ ಸಾಂಸ್ಕೃತಿಕ ಮತ್ತು ಪ್ರಾಕೃತಿಕ ಮಹತ್ವವನ್ನು ಹೊಂದಿರುವಂಥ ತಾಣಗಳನ್ನು ಗುರುತಿಸಿ ಪಟ್ಟಿ ಮಾಡಿ ಇವುಗಳನ್ನು ರಕ್ಷಣೆ ಮಾಡಿ ಮುಂಬರುವಂತಹ ಜನ್ರೇಷನ್ಸ್ಗೆ ಇದರ ವೈಶಿಷ್ಟ್ಯತೆಯನ್ನು ತಿಳಿಪಡಿಸಬೇಕು ಅನ್ನೋದು ಈ ಕಾರ್ಯಕ್ರಮದ ಪ್ರಮುಖ ಉದ್ದೇಶ ಅಂತ ಹೇಳ್ಬೋದು. ಹಾಗೆ ಇಂಥ ತಾಣಗಳ ಜೀರ್ಣೋದ್ಧಾರಕ್ಕಾಗಿ ಮತ್ತು ಕಾಪಾಡುವಂಥ ಉದ್ದೇಶದಿಂದ ಪ್ರತಿ ವರ್ಷ ಯುನೆಸ್ಕೋ ಇದಕ್ಕೆ ಆರ್ಥಿಕ ನೆರವನ್ನು ಸಹ ನೀಡುತ್ತೆ. ಇಂಥ ತಾಣಗಳು ಯಾವುದೇ ಅರಣ್ಯ ಪ್ರದೇಶ ಆಗಿರ್ಬೋದು, ಪರ್ವತ, ಸರೋವರ, ಮರುಭೂಮಿ ಅಥವಾ ಯಾವುದೇ ಸ್ಮಾರಕಗಳು, ಹಾಗೆ ಒಂದು ನಗರ ಕೂಡ ಆಗಿರಬಹುದು. ವಿಶ್ವ ಪಾರಂಪರಿಕ ತಾಣಗಳನ್ನು ಗುರುತಿಸುವಂಥ ಪ್ರಕ್ರಿಯೆ ಆರಂಭ ಆಗಿದ್ದಾದರೂ ಹೇಗೆ ಅಂತ ಹೇಳಿದರೆ, ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಈಜಿಪ್ಟ್ ದೇಶವು ನೈಲ್ ನದಿಗೆ ಅಡ್ಡಲಾಗಿ ಅಸ್ಕಾನ್ ಎಂಬಂಥ ಅತ್ಯಂತ ದೊಡ್ಡ ಅಣೆಕಟ್ಟನ್ನು ಕಟ್ಟಲು ಪ್ರಾರಂಭ ಮಾಡಿತ್ತು. ಇದರಿಂದ ಅಲ್ಲಿದ್ದಂಥ ಪ್ರಾಚೀನ ನಾಗರಿಕತೆಗಳ ಅಮೂಲ್ಯ ಸ್ಮಾರಕಗಳಾದಂಥ ಅಬು ಸಿಂಬೆಲ್ ದೇಗುಲಗಳು ಈ ಅಣೆಕಟ್ಟಿನ ಹಿನ್ನೀರಿನಿಂದ ಮುಳುಗಡೆಯಾಗುವಂಥ ಭೀತಿಯಲ್ಲಿ ಇದ್ದವು. ಆಗ ಯುನೆಸ್ಕೋ ಈ ದೇವಾಲಯಗಳನ್ನು ಉಳಿಸಿಕೊಳ್ಳಲು ಅತ್ಯಂತ ಮಹತ್ವದ ಯೋಜನೆಯೊಂದನ್ನು ಹುಟ್ಟು ಹಾಕಿತ್ತು.
ಆಗ ಇಂಥ ದೇವಾಲಯಗಳನ್ನು ರಕ್ಷಿಸಿ ಅಭಿವೃದ್ಧಿ ಮಾಡುವಂಥ ಕೆಲಸವನ್ನು ಯುನೆಸ್ಕೋ ಆರಂಭ ಮಾಡಿತ್ತು. ಇದರ ಒಟ್ಟು ವೆಚ್ಚ ಆಗ ಸುಮಾರು ಎಂಬತ್ತು ಮಿಲಿಯನ್ ಡಾಲರ್ಗಳಷ್ಟು ಆಗಿತ್ತು. ಇದರಲ್ಲಿ ಅರ್ಧ ಹಣವನ್ನು ಪ್ರಪಂಚದ ಐವತ್ತು ವಿವಿಧ ರಾಷ್ಟ್ರಗಳು ಕೊಡುಗೆಯಾಗಿ ನೀಡಿದ್ವು. ಈ ಯೋಜನೆಯ ಅದ್ಭುತ ಯಶಸ್ಸು ಯುನೆಸ್ಕೋವನ್ನು ವಿಶ್ವದ ಇತರೆ ಅಮೂಲ್ಯ ತಾಣಗಳನ್ನು ಉಳಿಸಿಕೊಳ್ಳಲು ಪ್ರೇರೇಪಣೆ ನೀಡಿದವು. ಅಂದಿನಿಂದ ಯುನೆಸ್ಕೋದ ವಿಶ್ವ ಪಾರಂಪರಿಕ ತಾಣ ಸಮಿತಿ ಜಗತ್ತಿನ ಬೇರೆ ಬೇರೆ ವಿಶಿಷ್ಟ ತಾಣಗಳನ್ನು ಪಟ್ಟಿ ಮಾಡಿ ಅವುಗಳನ್ನು ರಕ್ಷಣೆ ಮಾಡುವಂಥ ಕೆಲಸವನ್ನು ಇಂದಿಗೂ ಮಾಡ್ತಾ ಇವೆ. ಪ್ರತಿ ವರ್ಷ ಯುನೆಸ್ಕೋ ಆಯಾ ದೇಶಗಳಿಗೆ ಪ್ರಮುಖ ವೈಶಿಷ್ಟ್ಯತೆಯನ್ನು ಹೊಂದಿರುವಂಥ ತಾಣಗಳನ್ನು ಪಟ್ಟಿ ಮಾಡಲಿಕ್ಕೆ ಸೂಚನೆಯನ್ನು ನೀಡುತ್ತೆ. ನಂತರ ಈ ದೇಶಗಳು ಒಂದು ಟೆಂಪರರಿ ಲಿಸ್ಟನ್ನು ತಯಾರು ಮಾಡಿ ನಂತರ ಫೈನಲ್ ಪಟ್ಟಿಯನ್ನು ಯುನೆಸ್ಕೋ ಸಂಸ್ಥೆಗೆ ಕಳುಹಿಸುತ್ತಾರೆ. ಸದ್ಯಕ್ಕೆ ಪ್ರಪಂಚದಲ್ಲಿ ಸುಮಾರು ಎಂಟುನೂರ ಐವತ್ತೊಂದು ವಿಶ್ವ ಪರಂಪರೆ ತಾಣಗಳನ್ನು ಕಾಣಬಹುದು. ಈ ಪೈಕಿ ಆರುನೂರ ಅರವತ್ತು ಸಾಂಸ್ಕೃತಿಕ ಪ್ರಾತಿನಿಧಿತ್ವವನ್ನು ಪಡೆದುಕೊಂಡರೆ ನೂರ ಅರವತ್ತಾರು ಪ್ರಾಕೃತಿಕ ತಾಣಗಳೆಂದು ಗುರುತಿಸಿ ಮಾನ್ಯತೆಯನ್ನು ನೀಡಿದೆ. ಮತ್ತು ಇನ್ನುಳಿದಂಥ ಇಪ್ಪತ್ತೈದು ತಾಣಗಳು ಈ ಎರಡರ ಮಹತ್ವವನ್ನು ಹೊಂದಿದೆ. ಇವು ಸರಿಸುಮಾರು ನೂರ ನಲವತ್ತೆರಡು ರಾಷ್ಟ್ರಗಳಲ್ಲಿ ಹರಡಿಕೊಂಡಿದೆ ಅಂತ ಯುನೆಸ್ಕೋ ಸಂಸ್ಥೆ ಹೇಳಿಕೊಂಡಿದೆ. ಹೀಗೆ ಪ್ರತಿ ವಿಶ್ವ ಪರಂಪರೆ ತಾಣವು ಆಯಾ ದೇಶದ ಸ್ವತ್ತಾಗಿದ್ದರೂ ಕೂಡ ಅವುಗಳನ್ನು ನಮ್ಮ ಮುಂದಿನ ತಲೆಮಾರುಗಳಿಗೆ ಉಳಿಸಿಕೊಳ್ಳುವಂತಹ ಜವಾಬ್ದಾರಿ ಸಮಸ್ತ ಪ್ರಪಂಚಕ್ಕೆ ಸೇರಿದ್ದಾಗಿದೆ. ಇದಾಗಿತ್ತು ವಿಶ್ವ ಪರಂಪರೆ ತಾಣದ ಸಂಕ್ಷಿಪ್ತ ವಿವರಣೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದ ಬಗ್ಗೆ ಮಾತಾಡೋಣ. ಧನ್ಯವಾದಗಳು.